ಎಷ್ಟೋ ಜನ ತಾಯಂದ್ರು ತನ್ನ ಗಂಡನಿಂದ ಹಿಂಸೆನ ತಡ್ಕೊಳಕ್ಕಾಗದೆ, ಈ ಕಡೆ ಮಕ್ಕಳನ್ನು ಬಿಡೋಕ್ಕಾಗದೆ ಸಿಂಗಲ್ ಪೇರೆಂಟಾಗಿ ಬದುಕನ್ನ ಸಾಗಿಸ್ತಾ ಇಲ್ವಾ ಅಕ್ಕ? ಅಂಥವ್ರು ತಂದೆ ಹೆಸರನ್ನ ಹೇಗೆ ಬರೆಯೋಕ್ಕಾಗತ್ತೆ?
ಸಿಂಗಲ್ ಪೇರೆಂಟ್ ವಿಷಯ ನೀನು ಹೇಳೋ ಹಾಗೆ ಇರ್ಬೋದು, ಆದರೆ ನಿನ್ನ ವಿಷಯ ಹಾಗಲ್ಲ ಗೌರಿ. ನೀನು ಅವನ್ನ ಹೇಳ್ದೆ ಕೇಳ್ದೆ ಬಿಟ್ಟು ಬಂದಿರೋದು. ನಿಮ್ಮಿಬ್ರ ಮಧ್ಯೆ ಯಾವುದೇ ರೀತಿ ಕಾನೂನು ಡಿವೋರ್ಸ್ ಆಗಿಲ್ಲ. ಸುಮ್ಮನೆ ಕೇಳ್ತೀನಿ, ನಿನ್ನ ಗಂಡ ಶಂಕರ ಮಾಡಿದ ತಪ್ಪಾದ್ರೂ ಏನು? ತನ್ನ ತಾಯಿಗೋಸ್ಕರ ಮಾಡದೇ ಇರೋ ತಪ್ಪನ್ನು ಒಪ್ಕೊಂಡಿರೋದು, ಇಷ್ಟು ವರ್ಷ ಜೈಲಲ್ಲಿದ್ದು ಅಮ್ಮನ ರಕ್ಷಣೆ ಮಾಡಿರೋದು ಒಬ್ಬ ಮಗ ಆಗಿ ಅವನ ಕರ್ತವ್ಯ ಅಲ್ವಾ? ಅದನ್ನ ಪಾಲನೆ ಮಾಡಿದ್ದಕ್ಕೆ ಅವನಿಗೆ ಸಿಕ್ಕಿದಿಷ್ಟು ದೊಡ್ಡ ಅಪರಾಧಿ ಪಟ್ಟ. ನೀನು ಕೊಟ್ಟಿರೋ ವಿದಾಯ ಅಲ್ವಾ? ನಿನ್ನ ಗಂಡ ಮಾಡಿರೋ ತಪ್ಪು ಅನ್ನೋದಾದ್ರೆ ನೀನು ಮಾಡಿರೋದೇನು ತಪ್ಪಲ್ವಾ?
ಇಲ್ಲ ಅಕ್ಕ, ನಾನು ಮಾಡಿರೋದು ಮಾಡ್ತಾ ಇರೋದು ಇದ್ಯಾವುದು ನನಗೆ ತಪ್ಪು ಅಂತ ಅನ್ಸಿಲ್ಲ, ಮುಂದೆ ಅನ್ಸೋದು ಇಲ್ಲ.
ಪಾಪ ಕಣೆ ಶಂಕರ.
ಪ್ಲೀಸ್ ಅಕ್ಕ, ಇನ್ ಮುಂದೆ ಆ ಹೆಸರು ನನ್ನ ಕಿವಿಗೆ ಬೀಳ್ಬಾರ್ದು. ಬಿದ್ರೂ ನಾನು ಕೇಳಿಸ್ಕೊಳ್ಳೋಕೆ ಇಷ್ಟಪಡಲ್ಲ. ಅಷ್ಟೇ ಅಲ್ಲ, ಅವ್ರ ನೆರಳು ಸಹ ನನ್ನ ಮೇಲೆ ಬೀಳ್ಬಾರ್ದು. ಇದು ಬರೀ ಇವತ್ತಿನ ನಿರ್ಧಾರ ಅಲ್ಲ, ಮುಂದೆ ಯಾವತ್ತೇ ಕೇಳಿದ್ರು ನನ್ನ ನಿರ್ಧಾರ ಇದೇನೆ.
ಜೋಗಣ್ಣ
ಎಲ್ಲರೂ ಸಿಕ್ಕಿದ್ಲಾ?
ಇಲ್ಲ ಅಣ್ಣ, ಎಲ್ಲ ಕಡೆ ಹುಡ್ಕಿ ಹುಡ್ಕಿ ಸುಸ್ತಾಗ್ಬಿಡ್ತು. ಯಾರು ಕೇಳೋರು ಗೊತ್ತಿಲ್ಲ ಅಂತವ್ರೆ. ಜಾಸ್ತಿ ಕೇಳಕ್ಕೋರೆ ಮಕ್ಳು ಕಳ್ಳ ಅಂತ ಅಟ್ಟಾಡ್ಸ್ಕೊಂಡು ಬರ್ತಾವ್ರಣ್ಣ.
ಆ ಮಗಿನ ನೋಡಿದ್ರೆ ಯಾವುದೋ ದೊಡ್ಡ ಮನೆ ಮಗಳು ಥರ ಅವಳೆ. ಒಳ್ಳೆ ಅಫೀಸಿಯಲ್ ಏರಿಯಾಗಳು ಯಾವ್ಯಾವೋ ಅಲ್ಲಿ ಹೋಗ್ಬಿಟ್ಟು ಹುಡುಕಿ ಹೇಳ್ತೀನಿ, ಖಂಡಿತ ಸಿಕ್ಕೇ ಸಿಗ್ತಾಳೆ.
ಸರಿ ಕಣೋ, ನೀ ಹೇಳ್ದಂಗೆ ಮಾಡ್ತೀನಿ. ಮಗ ಇಲ್ಲಿಲ್ಲ, ವಿನೋಬ ನಗರ ಕಡೆ ಏನಾರ ಹೋಗಿದ್ಯಾ? ಅಲ್ಲಿ ಹುಡ್ಕಣ.
ಎಲ್ಲವ್ವ ಇದೆಯಾ ನನ್ನ ಜೀವ ಉಳಿಸಿ ರೌಡಿ ಬೇಬಿ, ಒಂದು ಕಿತ್ತ ದರ್ಶನ ಕೊಡು.
ನಿಮ್ ತಲೆಯಲ್ಲಿ ಬುದ್ಧಿ ಇಲ್ವಾ? ಚಿಕ್ಕ ಮಗುನ ನೀವು? ರೂಲ್ಸ್ ಎಲ್ಲ ಬ್ರೇಕ್ ಮಾಡ್ತೀರಲ್ಲ.
ಹೆಲ್ಮೆಟ್ ಬೇರೆ ಹಾಕಿಲ್ಲ, ತಲೆಯಲ್ಲಿ ಬುದ್ಧಿ ಇಲ್ವಾ ನಿಮ್ಗೆ? ಗೌರ್ಮೆಂಟ್ ಅವರು ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸು ಅಂದಿದ್ದಾರೆ. ಗಾಡಿ ಓಡಿಸ್ಬೇಕಾದ್ರೆ ಫೋನಲ್ಲಿ ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅಷ್ಟು ಹೇಳಿದ್ರು ನೀವು ಬುದ್ಧಿ ಕಲ್ತಿಲ್ಲ ಅಲ್ವಾ? ಈ ಬಾಯ್ಸ್ ಎಲ್ಲ ಹಿಂಗೇನೆ, ಬ್ಯಾಡ್, ವೆರಿ ಬ್ಯಾಡ್.
Gowri Shankara.